Dakshina Kannada ಜಿಲ್ಲಾ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ bantwala ವಕೀಲರ ಸಂಘದ ಅಧ್ಯಕ್ಷ ರಿಚರ್ಡ್ ಕೋಸ್ತಾ ಎಂ ಅವರು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. mangaluru ವಕೀಲರ ಸಂಘದ ಅಧ್ಯಕ್ಷ ಎಚ್ ವಿ ರಾಘವೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಬಿಸಿ ರೋಡಿನ ಹೋಟೆಲ್ ಕೃಷ್ಣಿಮದಲ್ಲಿ ನಡೆದ ಸಭೆಯಲ್ಲಿ ಆಯ್ಕೆ ಮಾಡಲಾಯಿತು. ಒಟ್ಟು ಆರು ತಾಲೂಕಿನ ವಕೀಲರ ಸಂಘದ ಪದಾಧಿಕಾರಿಗಳ ಸಮಾಲೋಚನೆ ಸಭೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಅಸೋಸಿಯೇಷನ್ ಇದರ ರಚನೆಯ ಬಗ್ಗೆ ಚರ್ಚೆಯಾಗಿ ಒಮ್ಮತದ ಅಭಿಪ್ರಾಯ ಪಡೆದುಕೊಂಡ ಬಳಿಕ ನೂತನ ಸಂಘದ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು.
ಒಂದು ದಕ್ಷಿಣ ಕನ್ನಡ ಜಿಲ್ಲಾ ಬಾರ್ ಅಸೋಸಿಯೇಷನ್ ಅಂತ ಹೇಳಿ ಇವತ್ತು ಒಂದು ಹೊಸ ನಾವು ಈ ಸಂಘಟನೆಯನ್ನ ಆರಂಭ ಮಾಡಿದ್ದೇವೆ. ಇದರ ಅಧ್ಯಕ್ಷರಾಗಿ ರಿಚರ್ಡ್ ಕೋಸಾ ಎಂ bantwala ವಕೀಲ ಸಂಘದ ಅಧ್ಯಕ್ಷರನ್ನ ಆಯ್ಕೆ ಮಾಡಿರ್ತಾರೆ. ಉಪಾಧ್ಯಕ್ಷರಾಗಿ ಎಚ್ ವಿ ರಾಘವೇಂದ್ರ mangaluru ವಕೀಲ ಸಂಘದ ಅಧ್ಯಕ್ಷರು, ಸುಕುಮಾರ್ ಕೋಟ್ಕಗೋಳಿ ಸುಳ್ಯ ವಕೀಲ ಸಂಘದ ಅಧ್ಯಕ್ಷರು, ವಸಂತ ಮರಕಡ belthangady ವಕೀಲ ಸಂಘದ ಅಧ್ಯಕ್ಷರು, ಜಗನ್ನಾಥ ರೈ ಜಿ ಪುತ್ತೂರು ವಕೀಲ ಸಂಘದ ಅಧ್ಯಕ್ಷರು, ಹಾಗೆ ಹರೀಶ್ ಪಿ ಮೂಡಬಿದ್ರೆ ವಕೀಲ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರುಗಳಾಗಿ ಆಯ್ಕೆಯಾಗಿರ್ತಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಜಯಪ್ರಕಾಶ್ ಭಂಡಾರಿ ಮೂಡಬಿದ್ರೆ ವಕೀಲ ಸಂಘದ ಕಾರ್ಯದರ್ಶಿಯವರು ಇದರ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಾರೆ. ಜತೆ ಕಾರ್ಯದರ್ಶಿಯಾಗಿ ನವೀನ್ ಬಿ ಕೆ belthangady ವಕೀಲ ಸಂಘದ ಆ, ಕಾರ್ಯದರ್ಶಿಯವರು ಇದರ ಜೊತೆ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಕೋಶಾಧಿಕಾರಿಯಾಗಿ bantwala ವಕೀಲ ಸಂಘದ ಕೋಶಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಜಸಿಂತಾ ಕ್ರಾಸ್ತಾ ಇವರು ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಬಾರ್ ಅಸೋಸಿಯೇಷನ್ನ ಕೋಶಾಧಿಕಾರಿಗೆ ಆಯ್ಕೆಯಾಗಿರ್ತಾರೆ. ಹಾಗೆ ಉಳಿದ ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಇಪ್ಪತ್ತೊಂದು ಸದಸ್ಯರು ಈ ಸಂಘದ ಕಾರ್ಯಕಾರಿ ಸಮಿತಿಯಲ್ಲಿ ಇರ್ತಾರೆ. ಹಾಗಾಗಿ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲ ಸೇರಿ ಒಟ್ಟಾಗಿ ಮೂವತ್ತು ಆ, ಪದಾಧಿಕಾರಿಗಳ ಈ ಒಂದು ಆ, ಕೂಟ ಈ ದಿನ ರಚನೆಯಾಗಿ ಕಾರ್ಯನಿರ್ವಹಿಸುವಂತಹ ಒಂದು ಸಂಘಟನೆ ಇದೆ.
ಗಳಿಗೆ ನಾವು ಆಲ್ರೆಡಿ ನಮ್ಮ ಗುರುತಾದ ವಕೀಲರು ಮೊದಲಿಂದ ಇರುವಂತಹ ವಕೀಲರುಗಳಲ್ಲಿ ಇರ್ತೇವೆ. ಬೆಂಗಳೂರಿಗೆ ಹೋದ ತಕ್ಷಣ ಏನೋ ನಾವು ಬೇರೆ ವಕೀಲರನ್ನ ನಾವು ಅಪಾಯಿಂಟ್ ಮಾಡಬೇಕು. ಸೊ ನಮ್ಗೆ ಕೇಸಿನ ಅಪ್ಡೇಟ್ಸ್ಗಳ ಬಗ್ಗೆ ಕೂಡ ನಾವು ವಕೀಲರು ಇಲ್ಲಿ ಹತ್ತಿರ ಇದ್ದ ವಕೀಲರ ಆಫೀಸಲ್ಲಿ ಹೋಗಿ ಕೇಸ್ ಅಪ್ಡೇಟ್ಸ್ ಮಾಡ್ಬೋದು. ಬೆಂಗಳೂರಿಗಾದರೆ ನಾವು ಅವರು ಪುರ್ಸೊತ್ತಲ್ಲಿ ನೋಡಬೇಕು, ಅವರಿಗೆ ನಾವು ಮತ್ತೆ ಫೋನ್ ಮಾಡಬೇಕು, ಅವರು ಸಿಕ್ಕಿದ್ರೆ ಆಯಿತು, ಇಲ್ಲದ ಅವರ ಮನೆಗೆ, ಇಲ್ಲೇ ಆದ ಅವರ ಮನೆಗೆ ಹೋಗಿ ಕೂತ್ಕೊಳ್ಬೋದು, ಅವ್ರು ನಮಗೆ ಡೇಟ್ ಹೇಳಿ ಅಂತ ಹೇಳಿ ವಿಚಾರ ನಾನು ಹೇಳಿದೆ. ಸೊ ಇದು ನಾನು ಅದಕ್ಕೆ ಹೇಳಿದೆ, ಇಲ್ಲಿ ಜನಸಾಮಾನ್ಯರಿಗೆ ಬಹಳ ಅನುಕೂಲವಾದಂಥ ಇಲ್ಲಿಯ, ಯಾಕಂತ ಹೇಳಿದ್ರೆ ಧಾರವಾಡದಲ್ಲಿ ಹೈಕೋರ್ಟ್ ಇದೆ, ಗುಲ್ಬರ್ಗದಲ್ಲಿ ಹೈಕೋರ್ಟ್ ಇದೆ. ಗುಲ್ಬರ್ಗದಲ್ಲಿ ಹೈಕೋರ್ಟಿನ ಅವಶ್ಯಕತೆ ಇರಲಿಲ್ಲ, ಬೆಂಗಳೂರಲ್ಲಿ ಇದೆ. ಬೆಂಗಳೂರಲ್ಲಿ ಸಾಧಾರಣ ನಲವತ್ತು ಪ್ರತಿಶತದಷ್ಟು ಕೇಸು ಸಾಧಾರಣ ಈ ಭಾಗಕ್ಕೆ ಸಂಬಂಧಪಟ್ಟದ್ದೇ ಇರುವಂಥದ್ದು. ಸಾಧಾರಣ ಇಲ್ಲಿಯ ಸಾಧಾರಣ ಒಂದು ನೂರು ಇನ್ನೂರು ಜನಕ್ಕಿಂತ ಹೆಚ್ಚು ವಕೀಲರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಿಮ್ಮ ದೊಡ್ಡ ದೊಡ್ಡ ವಕೀಲರು ಕೆ ಎಂ ನಟರಾಜ್ ಇರ್ಬೋದು, ಪುತ್ತೂರಿನಿಂದ ಹೋದವರು, ಅರುಣ್ ಶ್ಯಾಮ್ ಇರ್ಬೋದು, ಸೊ ಕೆ ಬಿ ವಿ ಆಚಾರ್ ಇರ್ಬೋದು, ಸೊ ಎಲ್ಲರೂ ಕೂಡ ದೊಡ್ಡ ದೊಡ್ಡ ವಕೀಲರು ಏನು ಎಫಿಷಿಯಂಟ್ ಅಡ್ವೊಕೇಟ್ಸ್ ಏನು ನಾವು ಮಾ- ಹೇಳ್ತಾ ಇದ್ದೇವೆ, ಎಲ್ಲರೂ ಇಲ್ಲೇ ಇಲ್ಲಿಯ ಭಾಗದಿಂದ ಹೋದವರು. ನಮ್ಮಲ್ಲಿ ಇಲ್ಲಿಯೂ ಕೂಡ ಅಡ್ವೊಕೇಟ್ಸ್ ಅಡ್ವೊಕೇಸಿ ಅಂತ ಹೇಳುವವರು ನೀವು ಬೇರೆ ಬೇರೆ ಭಾಗದ ಜನರನ್ನು ಕೇಳಿದ್ರೆ ಮಂಗಳೂರಲ್ಲಿರುವಂತಹ ಅಡ್ವೊಕೇಟ್ಗಳ ಒಂದು ನ್ಯಾ- ನ್ಯಾಯದಾನದ ಅಥವಾ ಅವ್ರು ಮಾಡುವಂತಹ ಆರ್ಗ್ಯುಮೆಂಟ್ಸ್ಗಳಿರ್ಬೋದು, ಯಾವ್ದ್ರ ಬಗ್ಗೆ ಕೂಡ ಪ್ರತಿಯೊಬ್ಬರು ಕೂಡ ಪ್ರಶಂಸೆ ಚೆನ್ನಾಗಿ ಮಾಡ್ತಾರೆ. ಸೊ ಹೆಚ್ಚಾಗಿ ಇಲ್ಲೇ ಇಲ್ಲಿಯ ಜನರಿಗೆ ನಮ್ಮ ವಕೀಲರೇ ಸಿಕ್ಕಿದ್ರೆ ಅವರಿಗೆ ಬಹಳಷ್ಟು ಅನುಕೂಲ ಆಗ್ತದೆ ಅಂತ ಹೇಳುವಂಥದ್ದು ನಮ್ಮ ಇದು ಅನಿಸಿಕೆ.